Welcome back to Nammaadda YouTube channel. Actually ದಾದ ಪಂಡ ನಮ್ಮಲ್ಪ ಒಂಜಿ ಬಾರೆದ ಫುಲ್ ತೋಟ ಇತ್ತುಂಡು. ಐನಿತ್ತೆ ದಾದ ಮಲ್ಪುನಿ ಪಂಡ ಜೆ ಸಿ ಬಿ ತಲ್ಪದ್ ನಮ ಫುಲ್ ರಿಮೂವ್ ಮಲ್ತದ್ ನಮ್ಮ ಕಂಗದ ದೈ ದೀಕ ಪಂಡದು ಡಿಸೈಡ್ ಮಲ್ತದ. ಸೊ ಅಂಚ ಇನಿ ಜೆ ಸಿ ಬಿ ಬರ್ಪುಂಡು ಐನ್ ಪೂರ ಲೆವೆಲ್ ಮಲ್ಪೆರೆ. ಸೊ ಜೆ ಸಿ ಬಿ ಬರ್ಪುನೆಡ್ ದುಂಬು ಇಂಚ ಉಪ್ಪುಂಡು ತೂಲೆ ಗೈಸ್. ಇಂಚ ಬಾರೆದೈ ಫುಲ್ ಮುರ್ಕುದು ಪೋತುಂಡು. ಅಂಚ ಜೆ ಸಿ ಬಿ ನಮ ತರ್ಪಾಯಿನಿ. ಜೆ ಸಿ ಬಿ ಅಂಚ ಬರೊಂದುಂಡು ನಮ್ಮ ಇಲ್ಲದೈಟೆ. ಸೊ ಇತ್ತೆ ದಾದ ಮಾತ ಬೇಲೆ ಮಲ್ಪುಂಡು ಪಂಡ ತೂಕ ಇಂಚ ಮಾತ ಆಪುಂಡು ಪಂಡುದು ತೂಲೆ ಬರೊಂದುಂಡು ಮಿತ್ತಡೆ. ಬಾರಿ ಮೆಲ್ಲಡೆ ಬರ್ಪುಂಡು, ಮಸ್ತ್ ಡೌನ್ ಉಂಡು. ಸೊ ಐಕ್ ಅಂಚ ಮೆಲಾನೆ ಬರೊಂದುಂಡು. ಇಂಚ ಇನಿ ನಮ ಫುಲ್ ಐನ್ ದೆಪ್ಪುನಿ ಪಂಡುದು ಡಿಸೈಡ್ ಮಲ್ತುದ. ಸೊ ಜೆ ಸಿ ಬಿದ ಬೇಲೆ ಸ್ಟಾರ್ಟ್ ಆಂಡ್ ತೂಲೆ. ಬಾರೆನ್ ಮಾತ ರಿಮೂವ್ ಮಲ್ಪೆರೆ ಸ್ಟಾರ್ಟ್ ಮಲ್ದೆರ್. ನಮ್ಮ ಇಲ್ಲದ ಫ್ರಂಟ್ ಡೆ ಉಪ್ಪುನಿಂದು ತೂಲೆ ದೆತ್ತೊಂದುಲ್ಲೆರ್. ಫಸ್ಟ್ ಸೈಡ್ ಡ್ದ್ ಒಕ್ಕೊಂದುಂಡು ಜೆ ಸಿ ಬಿ. ಫಸ್ಟ್ ದಾದ ಡಿಸೈಡ್ ಮಲ್ತಿನ ಪಂಡ ಮಿಡ್ಲ್ ಮಿಡ್ಲ್ ಒಂಜಿ ಬಾರೆನ್ ದೀದ್ ಬಾಕಿದ ನಡು ನಡುಟು ಒಂಜಿ ದೆಪ್ಪುನಿ ಪಂಡುದು ಡಿಸೈಡ್ ಮಲ್ತ. ಬೊಕ್ಕ ಲಾಸ್ಟ್ ಪ್ಲಾನ್ ಚೇಂಜ್ ಆಂಡ್. ಅವು ಒಂಜಿ ಬುಡ್ನ ಕೂಡ ಜಾಸ್ತಿ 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 ಆವೊಂದು ಪೋಪುಂಡು ಪಂಡುದು ನಮ ಫುಲ್ ದೆಪ್ಪುನಿ ಪಂಡುದು ಡಿಸೈಡ್ ಮಲ್ತ. ಅಂಚ ತೂಲೆ ಪೂರ ದೆತ್ತುದು ಲೆವೆಲ್ ಆಂಡ್. ಜಸ್ಟ್ ಮೂಜಿ ಗುಂಡಿ ಮಲ್ತಿನಿ ತಾರೆ ದೈ ದೀಯೆರೋಸ್ಕರ. ಬೊಕ್ಕ ಈ ಮೆಟೆ ಫುಲ್ ತಟ್ಟು ಮಲ್ತ, ಫುಲ್ ಲೆವೆಲ್ ಮಲ್ತ. ಐಟ್ ನನ ಕಂಗ್ ದೈ ದೀವೊಡು ಪಂಡುದು ಉಂಡು. ಬೊಕ ತೂವೊಡು ದಾದ ಮಾತ ಆಪುಂಡು ಪಂದ್ ತೂಲೆ. ಮೂಜಿ ಮೂಜಿ ಗುಂಡಿ ದೆತ್ತುದಾಂಡ್ ಆಲ್ರೆಡಿ. ಫುಲ್ ಬಾರೆನ್ ಮಾತ ದೆತ್ತ. ಐಟ್ ಒಂಜದನ್ನ ಬಾರೆ ದೀತೆರ್ ಅಕ್ಲು ಉಪ್ಪಡ ಮಲೇಜಿ. ನೆಕ್ಸ್ಟ್ ತೂಲೆ ಇಂಚ ಆಂಡ್. ಅಂಚ ಇತ್ತಿನವು ಇಂಚ ಆಂಡ್. ಅವು ನಮ್ಮ ಇಲ್ಲ. Thank you for watching the video. ಅಂಚನೆ ಎಂಕ್ಲ ಚಾನಲ್ನ ಲೈಕ್ ಮನ್ಪುಲೆ, ಶೇರ್ ಮನ್ಪುಲೆ ಆ್ಯಂಡ್ ಸಬ್ಸ್ಕ್ರೈಬ್ ಮನ್ಪುಲೆ. Thank you, take care, bye bye.